ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವ ಕಾರಣಕ್ಕೇನೆ ಬಹಳಷ್ಟು ಚರ್ಚೆಗಳು ಆಗ್ತಾ ಇವೆ. ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅನ್ನುವ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಅಂಜಲಿ ಅಂಬಿಗೇರ ಹತ್ಯೆ ಪ್ರಕರಣ ಎಷ್ಟು ಅಮಾನುಷವಾಗಿ ಮನೆಯೊಳಗೆ ನುಗ್ಗಿನೇ ಹತ್ಯೆ ಮಾಡ್ತಾರೆ. ಕಾಲೇಜ್ ಕ್ಯಾಂಪಸ್ನ ಒಳಗೇನೆ ನೇಹಾ ಹಿರೇಮಠ ಹತ್ಯೆ ಆಗುತ್ತೆ. ಅದಾದ ನಂತರ ಬೆಳಗಾವಿ, ಹುಬ್ಬಳ್ಳಿ ಭಾಗದಲ್ಲಿ ಹಲವು ಘಟನೆಗಳು ದಿನ ದಿನ ವರದಿಯಾಗ್ತಾ ಇವೆ. ಇಷ್ಟು ಮಾತ್ರವಲ್ಲ, ಮಂಗಳೂರಿನಲ್ಲಿ ಗರುಡ ಗ್ಯಾಂಗ್ ಅನ್ನುವ ಉಡುಪಿಯ ಗರುಡ ಗ್ಯಾಂಗ್ನ ನಡುವೆ ಆದಂಥ ಗಲಾಟೆಯ ವಿಡಿಯೋಗಳು ಸದ್ಯ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇವೆ. ಈ ವಿಡಿಯೋದಲ್ಲಿ ಕಾರ್ನಲ್ಲೇನೆ ಸಿಕ್ಕಾಪಟ್ಟೆ ಡ್ರ್ಯಾಗ್ ಮಾಡಿಕೊಂಡು ಎರಡು ಗ್ಯಾಂಗ್ನವರು ಹೊಡೆದಾಡುವಂಥದ್ದು, ಲಾಂಗು ಮಚ್ಚನ್ನು ಬೀಸುವಂಥದ್ದು, ಇದು ಎಂಥವರ ಎದೆಯನ್ನು ಜಲ್ಲೆನಿಸುವಂತಿದೆ, ಒಂಥರ ಭಯ ಹುಟ್ಟಿಸುವಂತಿದೆ. ಇದೇನು ನಡು ರೋಡಲ್ಲೇನೆ ಈ ರೀತಿ ಮಾಡುವಂಥದ್ದು, ಎರಡು ಗ್ಯಾಂಗ್ಗಳ ನಡುವೆ ಬಡಿದಾಟ ಆಗಿರುವಂಥದ್ದು. ಇಲ್ಲಿ ಅದು ಕೂಡ ಮಂಗಳೂರು ಉಡುಪಿ ಭಾಗದಲ್ಲಿ ಹೆಚ್ಚಿನ ಬುದ್ಧಿವಂತರಿದ್ದಾರೆ, ಹೆಚ್ಚಿನ ಏನು ಅರಿತವರಿದ್ದಾರೆ ಅಂದ್ಕೊಳ್ಳುವಂಥ ಭಾಗದಲ್ಲೇ ಈ ರೀತಿಯ ಘಟನೆಗಳು ನಡೀತಾ ಇದೆ. ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಸದಾ ಕೋಮು ಗಲಭೆಗೆ ಮಾತ್ರ ಸಾಕ್ಷಿಯಾಗುವಂಥ ಮಂಗಳೂರು ಅಂದರೆ ಅಲ್ಲಿ ಕ್ರೈಮ್ ವಿಚಾರದಲ್ಲಿ ಬಹಳಷ್ಟು ಸುದ್ದಿ ಆಗೋದು ಕೋಮು ಸಂಘರ್ಷಗಳ ವಿಚಾರದಲ್ಲಿ. ಆದರೆ ಈ ರೀತಿ ರೌಡಿಸಮ್ ಕೂಡ ಮಂಗಳೂರಿನಲ್ಲಿ ತಲೆ ಎತ್ತಿದೆ ಅಂತ ಹೇಳಿದರೆ ಸರ್ಕಾರ ಏನು ಮಾಡ್ತಾ ಇದೆ? ಒಂದು ಕಡೆ ಉತ್ತರ ಕರ್ನಾಟಕದಲ್ಲಿ ಗಲಭೆಗಳಾಗ್ತಾ ಇವೆ, ಒಂದು ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಗಲಭೆಗಳು ಅಂತ ಹೇಳಿದರೆ ಅಲ್ಲಿ ದರೋಡೆ ಆಗ್ಬೋದು, ಅತ್ಯಾಚಾರ, ಕೊಲೆ, ದೌರ್ಜನ್ಯ ನಡೀತಾ ಇದ್ರೆ, ಮತ್ತೊಂದು ಕಡೆ ದಕ್ಷಿಣದ ಭಾಗದಲ್ಲಿ ಕೂಡ ಈ ರೀತಿ ಹಾಡು ಹಗಲೆ, ಹಾಗೇನೆ ರಾತ್ರಿ ವೇಳೆಯಲ್ಲಿ ಕೂಡ ಎಲ್ಲರೂ ನೋಡ್ತಾ ಇದ್ದಾಗಲೇ ರಸ್ತೆಯ ನಡುವೆನೇ ಈ ರೀತಿ ಗ್ಯಾಂಗ್ಗಳ ನಡುವೆ ಹೊಡೆದಾಟ ಆಗ್ತಾ ಇರುವಂಥದ್ದು. ಸದ್ಯ ಈ ವಿಡಿಯೋ ವೈರಲ್ ಆಗಿದ್ದು ಉಡುಪಿ ಕುಂಜುಬೆಟ್ಟುನ ಇಬ್ಬರು ಗ್ಯಾಂಗ್ನ ನಡುವೆ, ಗರುಡ ಗ್ಯಾಂಗ್ನಲ್ಲಿ ಇಬ್ಬರ ನಡುವೆ ಈ ಹೊಡೆದಾಟ ನಡೆದಿರುವಂಥದ್ದು. ಲಾಂಗು ಮಚ್ಚುಗಳ ಜೊತೆ ಕಾರ್ನಲ್ಲೇನೆ ಇಬ್ಬರು ಕಾರನ್ನು ಗುದ್ದಿಸ್ಕೊಂಡು ಫೈಟ್ ಮಾಡ್ತಾರೆ. ಇದನ್ನು ನೋಡ್ತಾ ಇದ್ದವರಿಗೆ ಎದೆ ಝಲ್ ಅನ್ಸುತ್ತೆ, ಭಯ ಆಗುತ್ತೆ. ಇಂಥ ಸಮಾಜದಲ್ಲಿ ನಾವು ಬದುಕ್ತಿದ್ದೀವ ಅನ್ಸುತ್ತೆ. ಹಾಗಿರುವಂಥ ಪರಿಸ್ಥಿತಿಯಲ್ಲಿ ಇದನ್ನು BJP ಸದ್ಯ ಟ್ವೀಟ್ ಮಾಡಿದೆ. ಇದೇನು ಗೂಂಡಾ ರಾಜ್ಯ ಆಗ್ತಾ ಇದೆಯಾ ಕರ್ನಾಟಕ ಅಂತ ಟ್ವೀಟ್ ಮಾಡಿದೆ. ಹಾಗೆ ನೋಡಿದರೆ ಈ ಬಾರಿ ಕರ್ನಾಟಕದಲ್ಲಿ Congress ಸರ್ಕಾರ ವಿಧಾನಸಭೆಯಲ್ಲಿ ಗೆದ್ದು 136 ಸ್ಥಾನ ಗೆದ್ದು ಮೊದಲ ವಿಧಾನಸಭಾ ಅಧಿವೇಶನ ಆದಾಗ BJP ಮೊದಲು ಎತ್ತಿದ್ದೇ ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ. Congress ಸರ್ಕಾರ ಬಂದಾಗ ಇದು ಹೆಚ್ಚಿನ ಏನು ಗೂಂಡಾಗಳಿಗೆ ಹಾಗೆಯೇ ಈ ಕಿಡಿಗೇಡಿಗಳಿಗೆ ಇಲ್ಲಿ ಹೆಚ್ಚಿನ ಏನು ಸ್ವಾತಂತ್ರ್ಯ ಸಿಕ್ಕಾಗುತ್ತೆ ಅಂತ ಹೇಳಿ ಇದಕ್ಕೆ ಮತ್ತೊಮ್ಮೆ ಸಾಕ್ಷಿ ಸಿಕ್ಕಾಗ್ತಾ ಇದೆ. Congress ಸರ್ಕಾರ ಇದನ್ನು ಮಟ್ಟ ಹಾಕದೇ ಇದ್ರೆ ಜನಜೀವನ ನಿಜಕ್ಕೂ ರೋಸಿ ಹೋಗೋದ್ರಲ್ಲಿ ಅನುಮಾನ ಇಲ್ಲ.